ಬೆಳ್ಳುಳ್ಳಿಗೆ ಚಿನ್ನದ ಬೆಲೆ ಬಂದಿರುವಂತಹ ಹಿನ್ನೆಲೆಯಲ್ಲಿ Chikkaballapur ದಲ್ಲಿ ಬೆಳ್ಳುಳ್ಳಿಯನ್ನ ಕಳ್ಳತನ ಮಾಡಲಾಗಿದೆ. ಸಂತೆ ಮಾರುಕಟ್ಟೆಯಲ್ಲಿ ಅರವತ್ತು ಕೆಜಿ ಬೆಳ್ಳುಳ್ಳಿಯನ್ನ ಕಳ್ಳತನ ಮಾಡಲಾಗಿದೆ. ಬೆಳ್ಳುಳ್ಳಿಯ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದನ್ನ ಕಾಪಾಡಿಕೊಳ್ಳೋದೇ ರೈತರಿಗೆ ಒಂದು ರೀತಿಯಾಗಿ ಸವಾಲಾಗಿದೆ. ಬೆಳ್ಳುಳ್ಳಿ ಖರೀದಿ ನೆಪದಲ್ಲಿ ಹತ್ತು ಕೆಜಿ ಕವರ್ಗಳನ್ನ ಮಾಡಿಸಿ ಕಳ್ಳತನ ಮಾಡಲಾಗಿದೆ. ಬೆಳ್ಳುಳ್ಳಿಗಳನ್ನ ಚೀಲಗಳಿಗೆ ತುಂಬಿಸಿ ಈರುಳ್ಳಿ ತುಂಬುವಾಗ ಕೈಚಳಕ ತೋರಿದ್ದಾರೆ. ಈರುಳ್ಳಿ ಜೊತೆಗೆ ಬೆಳ್ಳುಳ್ಳಿಯನ್ನು ಕೂಡ ತುಂಬಿಕೊಂಡಿದ್ದಾರೆ. ಈರುಳ್ಳಿಯೂ ಬೇಕು, ಚೀಲಗಳಿಗೆ ತುಂಬಿಕೊಡಿ ಅಂತ ಹೇಳಿ ಕಳವು ಮಾಡಲಾಗಿರುವಂತದ್ದು. ಟಾಟಾ ಎಸ್ನಲ್ಲಿ ಬೆಳ್ಳುಳ್ಳಿ ತುಂಬಿಕೊಂಡು ಹೋದಂತ ಕದೀಮರು ಈರುಳ್ಳಿನೂ ಬೇಕು ಬೆಳ್ಳುಳ್ಳಿನೂ ಬೇಕು ಅಂತ ಕೇಳ್ತಾರೆ. ಬಟ್ ಈರುಳ್ಳಿಯನ್ನ ತುಂಬಿಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಹತ್ತತ್ತು ಕೆಜಿ ಚೀಲಗಳನ್ನ ಮಾಡಿಸ್ಕೊಂಡು ಬಂದಿರ್ತಾರೆ. ಅದಕ್ಕೆ ಬೆಳ್ಳುಳ್ಳಿ ತುಂಬಿಸ್ಕೊಂಡು ಈರುಳ್ಳಿ ಚೀಲ ಅಂತ ಹೇಳ್ಕೊಂಡು ಬೆಳ್ಳುಳ್ಳಿಯನ್ನು ಕೂಡ ತುಂಬಿಕೊಂಡು ಹೋಗಿರುವಂತಹ ಘಟನೆ ನಡೆದಿರುವಂಥದ್ದು. ಬೆಳ್ಳುಳ್ಳಿಗೆ ಈಗ ಚಿನ್ನದ ಬೆಲೆ ಬಂದಿದೆ. ದಿನದಿಂದ ದಿನಕ್ಕೆ ಬೆಳ್ಳುಳ್ಳಿಯ ಬೆಲೆ ಏರಿಕೆ ಆಗ್ತಾ ಇದೆ. ಇದರಿಂದಾಗಿ ಬೆಳ್ಳುಳ್ಳಿಯನ್ನ ಉಳಿಸ್ಕೊಳ್ಳೋದೆ ಅಂದ್ರೆ ಅದನ್ನ ಕಾಪಾಡ್ಕೊಳ್ಳೋದೆ, ರಕ್ಷಣೆ ಮಾಡ್ಕೊಳ್ಳೋದೆ ರೈತರಿಗೆ ಹಾಗೆ ಮಾರಾಟಗಾರರಿಗೂ ಕೂಡ ಒಂದು ರೀತಿಯಾಗಿ ಸವಾಲಾಗಿರುವಂಥದ್ದು. ನಾನೂರು ಐನೂರು ರೂಪಾಯಿವರೆಗೂ ಕೂಡ ಈಗಾಗಲೇ ಬೆಳ್ಳುಳ್ಳಿ ಕೆಜಿಗೆ ಇರುವಂಥದ್ದು. ಗಮನಿಸ್ತಾ ಇದ್ದೀವಲ್ಲ, ಇವರ ಇವರೇ ಇವರ ಒಂದು ಬೆಳ್ಳುಳ್ಳಿಯನ್ನ ಕದ್ಕೊಂಡು ಹೋಗಲಾಗಿರುವಂಥದ್ದು. ಈರುಳ್ಳಿ ಬೇಕು ಅಂತ ಹತ್ತತ್ತು ಕೆ ಜಿ ಚೀಲ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ಈರುಳ್ಳಿ ತುಂಬಿಸ್ಕೊಂಡಿರ್ತಾರೆ. ಪಕ್ಕದಲ್ಲಿ ಈರುಳ್ಳಿ ಆ ಚೀಲಗಳೇನಿದ್ದಾವೆ ಅದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ತುಂಬಿಸ್ಕೊಂಡಿರ್ತಾರೆ. ಆ ಬೆಳ್ಳುಳ್ಳಿಯನ್ನ ತುಂಬಿಸ್ಕೊಂಡು ಬೆಳ್ಳುಳ್ಳಿಯನ್ನ ಕದ್ಕೊಂಡು ಹೋಗಿರುವಂಥದ್ದು. ಅಂದ್ರೆ ಇವ್ರು ಈರುಳ್ಳಿ ಚೀಲ ಅಂತ ಸುಮ್ಕೊ ಸುಮ್ಮನೆ ಇರ್ತಾರೆ. ಅದ ಆಗ ಆ ಚೀಲಗಳಿಗೆ ಬೆಳ್ಳುಳ್ಳಿಯನ್ನ ತುಂಬಿಸ್ಕೊಂಡು ಕದ್ದು ಹೋದಿರುವಂಥ ಘಟನೆ ನಡೆದಿರುವಂಥದ್ದು Chikkaballapur ದಲ್ಲಿ ಈ ಒಂದು ಘಟನೆ ನಡೆದಿದೆ. ಸಂತೆ ಮಾರುಕಟ್ಟೆಯಲ್ಲಿ ಅರವತ್ತು ಕೆಜಿ ಬೆಳ್ಳುಳ್ಳಿಯನ್ನ ಕಳ್ಳತನ ಮಾಡಲಾಗಿದೆ. ಬೆಳ್ಳುಳ್ಳಿ ಖರೀದಿ ನೆಪದಲ್ಲಿ ಹತ್ತು ಕೆಜಿ ಕವರ್ಗಳನ್ನ ಮಾಡಿಸಿ ಈ ಕಳ್ಳತನವನ್ನ ಮಾಡಲಾಗಿದೆ.